ರಾಷ್ಟ್ರೋತ್ಥಾನ ಪ್ರೌಢಶಾಲೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಪೋಷಕರಿಂದ ವಸೂಲಿ ಆರೋಪ ಶಾಲಾ ಪ್ರಾಂಶುಪಾಲರ ಮೇಲೆ ಕೇಳಿ ಬಂದಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಪೋಷಕರು ರಾಷ್ಟ್ರೋತ್ಥಾನ ಪ್ರಾಂಶುಪಾಲರಾದ ವಿಜಯ್ ಕುಮಾರ್ ಅವರ ಮೇಲೆ ಆರೋಪವನ್ನು ಮಾಡುತ್ತಿದ್ದಾರೆ. ರಾಷ್ಟ್ರೋತ್ಥಾನ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಾಗಿರುವುದರಿಂದ ಅನುದಾನಿತ ಶಾಲೆಗಳಲ್ಲಿ SC ಮತ್ತು ST ವಿದ್ಯಾರ್ಥಿಗಳಿಗೆ 500 ರೂಪಾಯಿ ಕಡ್ಡಾಯವಾಗಿದ್ದು, ಅದರ ಜೊತೆಯಲ್ಲಿ ಇನ್ನಿತರ ಉಳಿದ ಜನರಲ್ ಕ್ಯಾಟಗಿರಿಗಳಿಗೆ 750 ಮೀಸಲಾಗಿರುತ್ತದೆ. ಇದನ್ನ ಹೊರತುಪಡಿಸಿ ಪೋಷಕರಿಂದ ಹೆಚ್ಚಿನ ಮೊತ್ತದಲ್ಲಿ ಹಣವನ್ನ ಪೀಕುವಂತೆ ಕೆಲಸ ಶಾಲಾ ಪ್ರಾಂಶುಪಾಲರಿಂದ ಆಗುತ್ತಿದೆ ಅಂತ ಪೋಷಕರು ನೇರವಾಗಿ ಆರೋಪವನ್ನು ಮಾಡಿದ್ದಾರೆ. ಇನ್ನು ಇದರ ಬಗ್ಗೆ ಪ್ರಶ್ನಿಸಿದಂತ ಪೋಷಕರಾದ ಮಹೇಶ್ರನ್ನ ಮತ್ತು ಅವರ ಮಕ್ಕಳನ್ನ ಕಳೆದ 2 ದಿನಗಳಿಂದ ಶಾಲೆಯ ಆವರಣದಲ್ಲಿಯೇ ಹಾಕಿದ್ದಾರೆ ಮತ್ತು ಸಂಬಂಧಪಟ್ಟಂತೆ ಪ್ರಶ್ನಿಸಿದ್ದಕ್ಕೆ ಮಹೇಶ್ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಅಂತ ಪೋಷಕರು ಆರೋಪವನ್ನು ಕೂಡ ಮಾಡಿದ್ದಾರೆ.
ಎಲ್ಲಿ ಬಿಟ್ರಿ ಹೇಳ್ರಿ.
ಬಂದ್ ಮಾಡಿ ಸರ್, ರೆಕಾರ್ಡ್ ಬಂದ್ ಮಾಡಿ.
ನಿನ್ನೆ ನಿಮ್ಗೆ ಆಗಲೇ ಬೆಳಿಗ್ಗೆ ಹೇಳಿದ್ನಲ್ಲ ಸರ್, ನಿನ್ನೆ 2 ಹುಡುಗನ 4 ಹುಡುಗನ ವಾಪಸ್ ಕಳ್ಸರ್ ನಿನ್ನೆ.
ವಿನಂತಿ ಮಾಡ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ ನಿಮ್ಮ ಹತ್ರ. ನಾವೇನ್ ಜಗಳಕ್ಕಿಲ್ಲ.
ಅಲ್ಲಲ್ಲ, ಇಲ್ಲಿ ಕೇಳಿ ಸರ್, ನೀವು ನಮ್ಮ ಮೇಲೆ ರೇಗಾಡ್ಬೇಡಿ.
ನಿನ್ನೆ 4 ಹುಡುಗನ ವಾಪಸ್ ಕಳ್ಸಾರ.
ನಾವ್ ಹೇಗಾಡ್ತಿಲ್ಲ ಸರ್.
ನ್ಯಾಯ ಕೇಳಕ್ ಬಂದ್ರೆ ರೆಕಾರ್ಡ್ ಮಾಡಬೇಡ್ರಿ ಅಂತಂದ್ರೆ ಸತ್ಯ ಗೊತ್ತಾಗ್ಬೇಕಾ ಬೇಡ?
ಬರ್ರಿ ಕಡೆ ಬರ್ರಿ.
ನೀವು ಯಾರು ಎದಿರಲ್ಲ ಕಾರ್ಯದರ್ಶಿಗಳು ಅವ್ರ ಹತ್ರ ಮಾತಾಡಿ.
ಅಲ್ಲ ಸರ್, ಬಸನಗೌಡ್ರ ಗಮನಕ್ಕೆ ಹಾಕಿನಿ, ಎಷ್ಟು ಸರಿ ಹಾಕಿಲ್ಲ ಹೇಳ್ರಿ. ಇವ್ರಿಗೆ ಮೊನ್ನೆ ಕೈ ಕಾಲು ಬಿದ್ದು ಹೋದ್ ಸರಿ ಹೇಳಿ ಗಲಾಟೆ ಆದಾಗ ಗಣೇಶನ ಗುಡಿ ಪ್ರಮಾಣ ಮಾಡ್ತೀವಿ ಅಂದ್ರೆ ಆಯ್ತು ಬರ್ರಿ ಅಂತ ಹೇಳಿ
ನೀವು ಇದು ಸರಿಯಲ್ಲ, ಸಭ್ಯತೆ ಅಲ್ಲ. ನೀವು ಯಾವ್ದಾದ್ರು ಮಾಹಿತಿ ಕೊಟ್ಟು ಬಂದ್
ಬಹಳ ಹಿಂಸೆ ಇದೆ ಸರ್,
ಬಸನಗೌಡ್ರ
ಮಾಡ್ಬೇಕು.
ಅವ್ರದ್ದು ಬಹಳ ಹಿಂಸೆ ಇದೆ ನಮಗೆ.
ಗಮನಕ್ಕೆ ಹಾಕೇನಿ ಎಲ್ಲ ಹೇಳ್ರಿ. ನಿಮ್ಗೆ ಒಂದು ಗಮನಕ್ಕೆ ಹಾಕಿಲ್ಲ ಸರ್. ನೀವೇನ್ ಬೇಕಾದ್ರೆ ನಾನು ರೆಡಿ ಇದೀನಿ ಸರ್, ನೀವೇನ್ ಬೇಕಾದ್ರೆ ನಾನು ಶಿಕ್ಷೆ
ನೀವು ಹೆಡ್ಮಾಸ್ಟರ್ ಕೇಳಿ.
ಮತ್ತೆ ಕೇಳ್ತೀವಿ ಬಿಡ್ರಿ.
ಕೊಡ್ತೀರಿ ಹೇಳ್ರಿ.
ಮತ್ತೆ ನೀವು ಯಾರು ಸರ್ ಕೇಳ?
RSS ಏನ್ ಸಂಬಂಧ ನನ್ನ ಶಿಕ್ಷೆ ಕೊಟ್ಟು ನಾನು ಅನ್ಭವಿಸ್ ರೆಡಿ. ನನ್ನ ಕಡೆಯಿಂದ ತಪ್ಪಿದ್ರ, ನನ್ನ ಕಡೆಯಿಂದ ತಪ್ಪಿದ್ದೆ ಅಂದ್ರೆ ಬೇಕಾದ್ರೆ ಹೇಳ್ರಿ, ಬೆಂಗಳೂರು ಸಮೇತ ನಾನು ಹೋಗ್ತೀನಂತ, ನಾನು ಕುಂದಿರ್ತೀನಿ ಅಂತ.
ಇದು ಸರಿಯಲ್ಲ. ನೀವು ಹೇಳದೆ ಕೇಳದೆ ಬಂದು ರೆಕಾರ್ಡ್ ಮಾಡ್ಕೊಂಡು ನಮ್ಗೆ ಅಧಿಕಾರ ಇದೆ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಅನ್ನೋದಕ್ಕೆ ಇದೆ ನಿಮ್ಗೆ.
ಫೋನ್ ಮಾಡ್ರಿ ಸರ್. ನಮಗೆ ಅಧಿಕಾರ ನೀವು ಅಲ್ಲಲ್ಲ, BO sir phone ಮಾಡಿದ್ರೆ ಖಂಡಿತ ಮಾಡ್ರಿ, ಇಲ್ಲ ಸ್ಪಾಟಾಗಿ ಇರ್ತೀವಿ. ನಾವಂತೂ ಎಲ್ಲೂ ಹೋಗಲ್ಲ.
ಈಗ ಹೆಡ್ ಮಾಸ್ಟರ್ ಹುಡುಗನ
CC camera ಇದೆ,
ರೆಕಾರ್ಡ್ ಎಲ್ಲಿ ಬೇಕಾದ್ರೂ ಮಾಡ್ಬಂತಿದ್ಯಾ?
ವಾಪಸ್ ಕಳ್ಸಾರ, ಅದನ್ನ ಹೇಳ್ರಿ.
CC camera ಇದೆ.
ಹಾ,
ನಾ ಕೇಳೋದು ಹುಡುಗನ
ಹಾ, ಮತ್ತೆ
ಇರ್ಲಿ, ಅದನ್ನೇ ಅದಕ್ಕೆ ಹೇಳ್ತಾ ಇದ್ದೀವಿ.
ವಾಪಸ್ ಕಳ್ಸಾರ ಹೆಡ್ ಮಾಸ್ಟರ್.
ನಿಮ್ದು ರೆಕಾರ್ಡ್ ಇರುತ್ತಲ್ಲ, ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ.
ಹೆಡ್ ಮಾಸ್ಟರ್ ಹುಡುಗನ ವಾಪಸ್ ಯಾಕೆ ಕಳ್ಸಿದ್ರು? ಕೊಟ್ರಗೌಡ ಯಾಕೆ ಹಲ್ಲೆ ಮಾಡಿದ ಅದನ್ನ ಹೇಳ್ರಿ ನನಗೆ. ನಾನು ಕೇಳ್ದ ಅಷ್ಟೇ. ನಾನು ಕೇಳಿದ್ದೆ ನಿಮಗೆ, ಕೊಟ್ರಗೌಡ ಯಾಕೆ ಹಲ್ಲೆ ಮಾಡಿದ, ಯಾಕೆ ಹುಡುಗನ ವಾಪಸ್ ಕಳ್ಸಿದ್ರು?
ಕಾಣ್ಬೇಕಾಯ್ತು
ಬಸನಗೌಡ್ರು ಹೆಸರು ಹೇಳಿಲ್ಲ. ನಿನ್ನ ರಾತ್ರಿ ಫೋನ್ ಎತ್ತಿಲ್ಲ ಅವರು, ನಿನ್ನೆ ನಿನ್ನಿಂದ ಫೋನ್ ಎತ್ತಿಲ್ಲ ಸರ್ ಅವರು.
ಹಲ್ಲೆ ಮಾಡಿದ್ದು.
ನನ್ನ ನಿನ್ನಿಂದ
ನೀನು ಮಾಹಿತಿ ಕೇಳಕ್ಕೋಸ್ಕರ ನೀನ್ ಹಿಂಸೆ ಮಾಡ್ತಾ ಇರೋದು ಮಕ್ಕಳನ್ನ. ಅದು ಫಸ್ಟ್ ಮೇನ್ ಪಾಯಿಂಟ್ ಇಡಕ. ಬಾಡಿಗೆ ಕಟ್ಟಲ್ಲ, ನೀ ಶಾಲೆ ಫೀಸ್ ಕಟ್ಟಲ್ಲ, ಎದಕ್ಕೆ ಕೇಳ್ತೀನಿ ನೀನು? ಕಟ್ಟಿರೋ ರಸೀದಿ ತೋರಿಸ್ಲಾ ಹೊಸನ? ಫಸ್ಟ್ ಅದನ್ನ ಹೇಳು.
ಕಟ್ಟಿದ್ರೆ ಅವ್ರಿಗೆ ತೋರಿಸಿ ಒಳಗೆ ಕಳಿಸಿಬಿಟ್ರ ಆತು.
ಮತ್ತೆ ಯಾಕೆ ಹೊರಗ್ ಕಳ್ಸಿದ್ರು?
ಇಲ್ಲ ವಾಪಸ್ ಕಳ್ಸಿ ನೀವು ಕೇಳ್ರಿ ಸರ. ನಾನು ಏನ್ ಸರ್ ಬೆಳಿಗ್ಗೆ ಬಂದ ತಕ್ಷಣ ಹೇಳಿದ್ನಿಲ್ಲ ಸರ್ ನಿಮಗೆ, ಹಿಂಗ ಆಗೈತೆ ಸರ್, ಹಿಂಗಿಲ್ಲ ಅಂತ ಹೇಳಿದ್ನಿಲ್ಲ ಸರ್ ನಾನು.
ಹೊರಗ್ ಯಾಕೆ ಕಳ್ಸಿದ್ರು? ಮಕ್ಕಳಿಗೆ ತಿರುಕೊಳ್ಳೋದು ಕೊಡೋದು ಐತೆ ನಿಮಗೆ?
ಅಲ್ಲ ಅಂದಿಲ್ಲ ಸರ್, ನೀವು ರಿಕ್ವೆಸ್ಟ್. ಇವರು ನಮ್ಮ ಮೇಲೆ ಆದ್ರೂ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಗುಂಡಗಿರಿ ಮಾಡ್ಯಾರ, ಏನು ಸಣ್ಣ ಮಾಡಿಲ್ಲ ಇವರು.
ಇಲ್ಲ, ನಿಮ್ಮ
ಯಾರು ಯಾರ್ದು ಮಾಡಿರೋದು?
ಇವ್ರು ಸೋಮಜನತ್ ಗುಂಡಗಿರಿ ಮಾಡ್ಯಾರ ನಮ್ಮ ಮೇಲೆ.
ಹಾ
ನಮ್ಮಲ್ಲಿ ಯಾರು ಕೊಟ್ಟರುಗಳು ನಾನು ದೌರ್ಜನ್ಯ ಮಾಡ್ಯಾರ.
ಗೌಡ ಪಾಟೀಲ್ ಸರ್, ಮತ್ತೆ ನೀಲಾವತಿ
ಹಾ,
ಅವನು ಯಾರು, ಅವನು ಶಿವರಾಜನ ಒಬ್ಬ ವ್ಯಕ್ತಿ ಗುಂಡಗಿರಿ ಮಾಡ್ಯಾನ.
ಅಂತ
ನಿಮ್ಗೆ ಎಲ್ಲಿ ಪೆಟ್ಟಾಗಿತ್ತ?
ಕಾಲ್ ಮೇಲೆ ಇಂಜುರಿ ಆಗೈತೆ, ಸ್ವಲ್ಪ ಕಾಲು ಉಳ್ಕೈತಿ,
ಹಾ,
ಇಲ್ಲಿ ಗಾಯ ಕಾಲಿಗೆ.
ಗಾಯ ಆಗೈತಿ, ಇದು ಇನ್ನೊಂದ್ ಸ್ವಲ್ಪ ನೋವು ಆಗೈತಿ.
ಹ್ಮ್
ಅವರು ನೀಲಾವತಿ ಅನ್ನೋ ಮೇಡಮ್ ಅವ್ರು ಒಬ್ರು ಕೊಳ್ಪಟ್ಟಿ ಕೈ ಹಾಕಿದ್ರಂತೆ.
ನಿನ್ನೆ ತಳ್ಳಿದಾರ ಸುಮ್ಮನೆ ಆ ಇದು ಸ್ವಲ್ಪ ಕಾಲು ಉಳ್ಕೈತೆ, ಸ್ವಲ್ಪ ಮೊಣಕಾಲು ಬದ್ದಿದ್ವು, ಅವನು ಕುತ್ತಿಗೆಡ್ದು ತಳ್ಳದಲ್ಲ, ಇದು ಬಿದ್ದೆ ಸ್ವಲ್ಪ ಉಳ್ಕೈತಿ ಕಾಲು.
ಹ್ಮ್ ವಾರದಲ್ಲಿ ಎಷ್ಟು ದಿನ ಮೊಟ್ಟೆ ಕೊಡ್ತಾರೆ ಅವರು?
ಸರಿ ಕೊಡಲ್ರಿ, ಅದು ಬೇವ ಗಮನಕ್ಕೆ ಹಾಕಿನಿ.
ಹ್ಮ್
ಸರಿ ಮೊಟ್ಟೆ ಕೊಡಲ್ಲ, ಅದು ಮೊಟ್ಟೆ ಉಳ್ಸ್ಕೊಂಡ್ಬಿಡ್ತಾರ, ಮೊಟ್ಟೆದ ರೊಕ್ಕ, ಮೊಟ್ಟೆ ಕಾಸ್ಟ್ಲಿ ಅದ್ರ ರೊಕ್ಕ ರೇಟ್, ಅದನ್ನ ಏನ್ ಬಿಡ್ತಲ್ಲ.
ಹ್ಮ್ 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 ಹ್ಮ್
1 ರೂಪಾಯಿ ಬಾಂಡ್ ಸರಿ ಹೋಗ್ಬಿಡ್ತದೆ. ಈಗ ಅವ್ರಿಗೆ ಇನ್ನು 5 ರೂಪಾಯಿ ಉಳಿತೈತಲ್ಲ, 5, 5.5, 6 ರೂಪಾಯಿ ಸಾಕು ಅವ್ರಿಗೆ. ಅಲ್ಲೆಲ್ಲ ಮತ್ತೆ ಮೇಂಟೈನ್ ಮಾಡ್ಕೊಂಡ್ ಅಂತಾರೆ ಯಾರು ಅವರು.
ಹೋಗಾಕರ ಏನು ಇದು ಬರೆದು ಕೊಡಂತ ಫೀಸು.
ಹಾಂ.
ಇದು ಗುರೂಜಿ ಬರೆದು ಕೊಡಲ್ಲ ಅಂತ ಹೇಳೈತಾ. ಬರೆದು ಕೊಡಲ್ಲ ಅಂತೇಳಿ ಅದನ್ನ ಇದು ಪಾಟೀಲ್ ಗುರೂಜಿ ಸುಮ್ಮ ಸುಮ್ಮನೆ ಕುತ್ತಿಗೆ ಹಿಡ್ಕೊಂಡು ಹೊರಗೆ ದಬ್ಬಿತಾ. ಅದು ನಮ್ಮ ಅಪ್ಪಾಜಿನ.
ಯಾರನ್ನ ದಬ್ಬಿದ್ರು? ನೀವು ಅಲ್ಲೇ ಇದ್ರ?
ಹ್ಞೂ.
ಹಾಂ ಹಾಂ.
ನೀವು ಕ್ಲಾಸ್ನಾಗಿದ್ರ ಅಲ್ಲಿದ್ರ?
ಅಲ್ಲೇ ನೋಡಕತ್ತಿದ್ವಿ.
ಹ್ಞೂ
ಆ ಕುತ್ತಿಗೆ ದಬ್ಬಿ ನಮ್ಮ ಅಪ್ಪಾಜಿ ಕಾಲು ನೋವು ಆಯ್ತಾ.
ಹ್ಞೂ.
ಇಲ್ಲಿ ಪೆಟ್ಟು ಬಿದ್ದು ಇಲ್ಲಿ ಜಿಗಿರೈತಾ.
ನಿಮ್ಮನ್ನ ಇವತ್ತು ಬೆಳಗ್ಗೆ ನಿನ್ನೆಂದು ಸ್ಕೂಲಿಗೆ ಹೋಗಿದ್ರ? ನೀವು ಒಳಗಡೆ ಹೋಗಿದ್ದೀರಾ?
ಕರ್ಕೊಂಡಲ್ಲ.
ಕರ್ಕೊಂಡಿಲ್ಲ.
ಹ್ಞೂ.
ಏನಂತ ಹೇಳಿದ್ದಾರೆ?
ಬಸಮ್ಮ, ಈ ಬಸಮ್ಮ ಮಾತಾಜಿ ಕರ್ಕೊಂಡಲ್ಲ, ಫೀಸ್ ಕಟ್ಟಿಸಿದ್ರೆ ಅಷ್ಟೇ ಕರ್ಕೊಳೋದು ಅಂತ ಹೇಳಿದ್ರ.
ಏನಂತ ಹೇಳಿದ್ದಾರೆ? ಹಾಂ. ಹ್ಞೂ
ಅದಕ್ಕೆ ನಮ್ಮ ಅಪ್ಪಾಜಿ ಕರ್ಕೊಂಬಂದಿದ್ದೆ. ಅವರು ನಾ ಇದು ಪಾಟೀಲ್ ಗುರುಜಿ ಹೊಡೆದಿದ್ರ.
ಹ್ಞೂ
ಅದಕ್ಕೆ ನಮ್ಮ ಅಪ್ಪಾಜಿ ಏನು ಹೇಳಿಲ್ಲ ಅಂತೇಳಿ ಅದು ನಮ್ಮ ಶೂ ಅದನ್ನ ನಾ ಇದು ಅರ್ಜುನ್ ಗುರುಜಿ ಇದು ಕಳಿಸ್ಲಿಲ್ಲ ಅಂತೇಳಿ ಇವನ್ನ ಕಳಿಸ್ಲಿಲ್ಲ ಅಂತ ಹೇಳಿದ್ರ. ಅದು ಫೀಸ್ ಕಟ್ಟಿದ್ರ ಅಷ್ಟೇ ಕರ್ಕೊಂಡ್ ಅಂತ ಹೇಳಿದ್ರ ಟೆಸ್ಟಿಗೆ ಅಂತ ಬಂದು ನಮ್ಮ ಅಪ್ಪಾಜಿಗೆ ಹೇಳಿದ್ರು.
ಹ್ಞೂ.
ನಿನ್ನೆ ನಾನು ಗಂಜಿ ಕುಡಿಯೋಕಂತ ತಟ್ಟೆ ತೊಳ್ಕೊಂಡು ಹೊರಡ್ತಿದ್ದ. ಬಸಮ್ಮ ಮಾತಾಜಿ ಕರೆದ್ರೆ, ಬಾಯ್ ನಿಮ್ಮ ತಂಗಿನ ಎದಕ್ಕೆ ಕರ್ಕೊಂಬಂದಿ ನೀನು, ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬೋಗಂತ ಹೊರಗೆ ಕಳ್ಸಿ.